ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಾಕ ವೈವಿಧ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬ್ರಾಹ್ಮಿ ಎಲೆಯಲ್ಲಿ ತಂಬುಳಿಯನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತಂಬುಳಿ ಎಲೆ. ಇದನ್ನ ಕ್ಲೀನ್ ಮಾಡ್ಕೊಬೇಕು ಮೊದಲಿಗೆ. ನಂತರ ಈ ಎಲೆಯನ್ನ ಎರಡರಿಂದ ಮೂರು ಬಾರಿ ವಾಶ್ ಮಾಡ್ಕೊಬೇಕಾಗತ್ತೆ. ಹೀಗೆ ಎರಡರಿಂದ ಮೂರು ಬಾರಿ ಈ ಎಲೆಯನ್ನ ವಾಶ್ ಮಾಡ್ಕೊಬೇಕು. ನಂತರ ನೀರನ್ನೆಲ್ಲ ತೆಗೆದ್ಬಿಟ್ಟು ಈ ಎಲೆಯನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಬೇಕು. ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ರುಬ್ಕೊಂಡಿರ್ತಕ್ಕಂತಹ ಈ ಎಲೆಯನ್ನ ಜರಡಿ ಹಿಡಿದು ರಸವನ್ನ ಸಪರೇಟ್ ಆಗಿ ತೆಗೆದಿಟ್ಕೊಬೇಕು. ನಂತರ ಒಂದು ಬಾಣಲೆಗೆ ನಾಲ್ಕರಿಂದ ಐದು ಹಸಿಮೆಣಸು, ಎರಡು ಸ್ಪೂನ್ನಷ್ಟು ಧನಿಯಾ, ಹಾಗೆ ಹಾಫ್ ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಬೇಕು. ಜೊತೆಗೆ ಎಂಟರಿಂದ ಹತ್ತು ಪೆಪ್ಪರ್ ಹಾಕೊಂಡು ಹಾಫ್ ಸ್ಪೂನ್ನಷ್ಟು ಆಯಿಲ್ ಹಾಕೊಂಡು ಇದನ್ನ ಫ್ರೈ ಮಾಡ್ಕೊಬೇಕು ಮೀಡಿಯಂ ಫ್ಲೇಮಲ್ಲಿ. ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಫ್ ಕಪ್ನಷ್ಟು ತೆಂಗಿನ ತುರಿ ಜೊತೆಗೆ ಫ್ರೈ ಮಾಡಿರ್ತಕ್ಕಂಥ ಈ ಮಸಾಲೆಯನ್ನ ಹಾಕೊಬೇಕು. ಇದರ ಜೊತೆಗೆ ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನ ಹಾಕೊಂಡು ಜೊತೆಗೆ ಹಾಫ್ ಕಪ್ನಷ್ಟು ನೀರನ್ನ ಹಾಕೊಂಡು ಇದನ್ನ ಚೆನ್ನಾಗಿ ರುಬ್ಕೊಬೇಕು. ಈಗ ರುಬ್ಬಿರ್ತಕ್ಕಂಥ ಮಸಾಲೆಯನ್ನ ಒಂದು ಪಾತ್ರೆಗೆ ಹಾಕೊಂಡು ಬ್ರಾಹ್ಮಿ ಎಲೆಯ ರಸವನ್ನ ಸೇರಿಸ್ಕೋಬೇಕು. ರುಬ್ಕೊಂಡಿರ್ತಕ್ಕಂತಹ ಮಸಾಲೆಗೆ ಬ್ರಾಹ್ಮಿ ಎಲೆಯ ರಸವನ್ನ ಹಾಕೊಬೇಕು. ಜೊತೆಗೆ ಎರಡರಿಂದ ಮೂರು ಸ್ಪೂನ್ ಅಷ್ಟು ಲೆಮನ್ ಜ್ಯೂಸ್ ಅನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬಹುದು, ಅಥವಾ ಇಲ್ಲ ಅಂದ್ರೆ ಮೀಡಿಯಂ ಹುಳಿ ಇರ್ತಕ್ಕಂತಹ ಮೊಸರನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಬಹುದು. ನಾವಿವತ್ತು ಲೆಮನ್ ಜ್ಯೂಸ್ ಅನ್ನ ಹಾಕೊಂಡಿದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಬೇಕು. ಹ್ಮ್ ಈಗ ಒಗ್ಗರಣೆಗೆ ಒಂದರಿಂದ ಎರಡು ಸ್ಪೂನ್ ಅಷ್ಟು ಆಯಿಲ್, ಜೊತೆಗೆ ಸಾಸಿವೆ, ಕರಿಬೇವು ಹಾಗೂ ಒಣಮೆಣಸನ್ನ ಹಾಕೊಬೇಕು. ಹಾಕೊಂಡು ಈ ಒಗ್ಗರಣೆಯನ್ನ ರೆಡಿಯಾಗಿರ್ತಕ್ಕಂತಹ ತಂಬುಳಿಗೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ತಿರುಗಬೇಕು. ಈಗ ದೇಹವನ್ನ ತಂಪಾಗಿಸ್ತಕ್ಕಂತಹ ಹಾಗೂ ನೆನಪಿನ ಶಕ್ತಿಯನ್ನ ಜಾಸ್ತಿ ಮಾಡ್ತಕ್ಕಂತಹ ತಂಬುಳಿ ರೆಡಿಯಾಗಿದೆ. ಈ